ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಗಾಸಿಪ್ ವಿತ್ ಗೌರವ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಫ್ರೆಂಚ್ ಫ್ರೈಸ್ ಮಾಡಲಿಕ್ಕೆ ಹೊರಟಿದ್ದು. ನನ್ನ ಜೊತೆ ಈಗ ಮ್ಯಾಗಿ ಜಾಯ್ನ್ ಆಗಿದ್ದಾಳೆ.
ಹಾಯ್.
ಈಗ ಇವತ್ತು ನಾವು ಹೊರಗಡೆ ಅಡಿಗೆ ಮಾಡುವ ಅಂತ, ಅಂದರೆ ಒಳಗಡೆ ವಿಡಿಯೋ ಎಲ್ಲ ಕ್ಲಾರಿಟಿ ಅಷ್ಟು ಒಳ್ಳೇದು ಬರುವುದಿಲ್ಲ. ಹಾಗೆ ಫ್ರೆಂಚ್ ಫ್ರೈಸ್ ಮಾಡಲಿಕ್ಕೆ ಹೊರಟದ್ದು. ನಾವು 1.5 ಕಿಲೋ ಬಟಾಟೆ ತಂದಿದ್ದೇವೆ ಅಲ್ಲ. ಸೊ ಅದನ್ನು ಮೊದಲು ಚೆನ್ನಾಗಿ ತೊಳಿಬೇಕು. ಇನ್ನೊಂದು ಮೂರ್ನಾಲ್ಕು ಜನ ಜಾಯ್ನ್ ಆಗಲಿಕ್ಕಿದ್ದಾರೆ, ಸ್ವಲ್ಪ ಲೇಟ್ ಆಗ್ತದೆ. ಈಗ ಬಟಾಟೆ ಆಲ್ಮೋಸ್ಟ್ ಸುಮಾರು ಕ್ಲೀನ್ ಆಯಿತು. ಮತ್ತು ಇದನ್ನೆಲ್ಲ ತೆಗಿಬೇಕು. ಇದನ್ನು ಒಂದೇ ಕಲ್ಲಿಗೆ ಉದ್ದು ಉದ್ದು ಉದ್ದಿದ್ರೆ ಸಾಕ್ತದೆ. ಕಲ್ಲು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಅದಕ್ಕೆ ಸರಿ ಉದ್ದಬೇಕು. ಇಲ್ಲದಿದ್ದರೆ ಪೀಲ್ ರಿಮೂವರ್ ಬರ್ತದಲ್ಲ, ಅದರಲ್ಲಿ ತೆಗಿಬೇಕು. ಪೀಲ್ ರಿಮೂವರ್ ಒಲ್ಲು ಮ್ಯಾಗಿ ಆಯ್ತು ಅಂತಲ್ಲ. ಮ್ಯಾಗಿ ಎಲ್ಲ ಕಲ್ಲಲ್ಲಿ ತೆಗಿಲಿಕ್ಕೆ ಗೊತ್ತಿಲ್ಲ. ಪೀಲ್ ರಿಮೂವರಲ್ಲಿ ಅವಳು ಹಾಂ ತೆಗೆದು ತೋರಿಸ್ತಾಳೆ ನೋಡಿ ಈಗ. ಹಾಂ, ಐಟ ಪಾಡ್ಬೇಕು ಕಲೆಕ. ಈಗ ಬಟಾಟೆ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಆಗಿದೆ. ಕ್ಲೀನ್ ಮಾಡಿದ ನಂತರ ಇದನ್ನು ಕಟ್ ಮಾಡಬೇಕು. ಕಟ್ ಮಾಡೋದು ಫ್ರೆಂಚ್ ಫ್ರೈಸ್ ನೀವು ನೋಡಿರ್ಬೋದು, ಉದ್ದ ಉದ್ದ ಕಟ್ ಮಾಡಬೇಕು ಸ್ಲೈಸ್ ಆಗಿ. ಬಟಾಟೆ ಸ್ವಲ್ಪ ಹೀಗೆ ಉದ್ದ ಉದ್ದ ಇದ್ದರೆ ಒಳ್ಳೆಯದು. ಆದ ನಂತರ ಹೀಗೆ.
ಎಸ್.
ಹಾಗೆ.
ಓ.
ವಿಡಿಯೋ ಮಾಡ್ತೀನಿ, ಯಾವ ಬರ್ತೀರಿ ಮೂರ್ಲ ಅಲ್ಲ. ಗಗನ್ ಜಾಯ್ನ್ ಆದ. ಕಟ್ ಮಾಡಲಿಕ್ಕೆ ಅವನಿಗೆ ಕೊಟ್ಟಿದ್ದೇವೆ. ಮತ್ತೆ ಇಲ್ಲಿ ಫದ್ದು ಸಹ ಜಾಯ್ನ್ ಆದ. ಮತ್ತೆ ಇವನದೊಂದು ಇನ್ಸ್ಟಾ ಐಡಿ ಉಂಟು, ಅವನು ಹೇಳ್ತಾನೆ, ಅದನ್ನೊಂದೆಲ್ಲ ಫಾಲೋ ಮಾಡಿ.
ಇನ್ಸ್ಟಾ ಐಡಿ ಮೆನ್ಷನ್ ಮಾಡ್ಲಿ.
ನಾನು ಕ್ಯಾಪ್ಷನ್ನಲ್ಲಿ ಇನ್ಸ್ಟಾ ಐಡಿ ಮೆನ್ಷನ್ ಮಾಡ್ತೇನೆ.
ಮೆನ್ಷನ್ ಮಾಡ್ತೇನೆ.
ಅದನ್ನೆಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ಇರುವವರೆಲ್ಲ ಫಾಲೋ ಮಾಡಿ.
ಫಾಲೋವರ್ಸ್ ಆಗಬೇಕು.
ಹಾಂ, ಮತ್ತೆ ಇದಕ್ಕೆ ಸಬ್ಸ್ಕ್ರೈಬರ್ಸ್ 1000 ಆಗಬೇಕು. ಸಬ್ಸ್ಕ್ರೈಬ್ ಮಾಡಿ ಎಲ್ಲ.
ಏ ಏನಾ?
ಕೆಟ್ಟವನೇ ನಾನು ಅಂತೆ.
ಹೌದಾ ಬೋಡ ಆಯ್ತು ಮಾಡುವೆ. ಪೈಪ್ ಇಜ್ಜೆ ವಾಂಡ. French fried rice.
ಹಾ, ಗಾಳಿ ಬಾಡಿಗೆ ಆ ಸೊಂಟ ಕಂಡು ಅಂತ ನಾವು
ಲೈಟ್ ತೂ ಉಂಡ ಬನ್ನಿ ಅದು ಗಾಳಿ ಬಾಡಿ.
ಬಿಡು ಬಿಡು ಉಂಟು. ಕೊತ್ತಂದೆ ಬಿಟ್ಟು ಜನ.
ಹತ್ತವನೇನ ಇತ್ತೆ ತೂವೆ ಬರ್ಪಿನ ಇಟ್ಟು.
ಈಗ ಗಾಳಿಗೆ ಪೋಪು ಗಾಳಿ ಆಯ್ತು.
ಪಂಡೆ ತುಂಟನ್ ಪಂಡಿನ ಬರ ಇರ್ತಾನ.
ಭತ್ತ ಬರುವ ಮಾರ್ರೆ.
ಈತ ಮಲ್ತದ ಪೊತ್ತನಾಗ ಬರೋಡಿಗೆ.
ಆಡದ ತೂ ಅಲ್ತದ.
ಹೋದ ತೂ ಆತು.
ಕಿತ ತೂ ಆತು ವಾ ತೂದೆ ನನ್ನ ತೂ ಬತ್ತಿ ನಾವು.
ಹಾ, ನನ್ನ ನಾಲ್ ಪಾಡ ಐತಿ.
ನನ್ನ ತೂ ಬತ್ತಿ ಬಿಡು ಬಿಡು ಉಂಟು.
ಹಾ, ಕಂತೆ ತೂಲ.
ಈ ಬಂಗೋಡ್ಲ.
ಏ ಅಣ್ಣ, ಕರ್ಪೂರ ಕಂತೆ.
ಕರ್ಪೂರ ಬರ್ತೀಯ ಯಾ ನೀತು ಬಂಗುಡು ತೂ ಮಾಡ್ತೀನಿ ನಾನು ಕರ್ಪೂರ ಬಾಡೋಡ್ಚಿ ಎನ್ನ.
ಪಾಡಿಯ ಪಾಡಿಯ ಪಾಡ್ಲಿ ಕರೋಣಿ ಅವು ಆ ಒಂದು ಇಜ್ಜಿ ಅವು ಖಾಲಿ.
ಹಾಂ, ಆಂಡದ ಏ ತೋಪು ಮ್ಯಾಗಿ ಅವು ತೋಪ ಸಮಲ್ಲ.
ಮುಂದೆ ದೀತಿನದ.
ಅಯ್ಯೋ.
ಆರ್ಡರ್ ಬರ್ತೀನಿ.
ಇದೀಗ ಬಟಾಟೆಯನ್ನು ಹೀಗೆ ಸಣ್ಣ ಕೊಚ್ಚಾಗಿದೆ.
ಕೊಚ್ಚಬೇಕು.
ಇಲ್ಲಿ ಮತ್ತೆ ಒಲೆಗೆ ಬೆಂಕಿ ಹಾಕಿದರೆ ಆಯಿತು. ಬೆಂಕಿ ಹಾಕ್ತಾ ಇದ್ದಾನೆ ಕುಂಬ್ಳ.
ಪೇಪರ್ ಪಾಡಿಯ.
ಈ ಬಟಾಟೆ ಸಣ್ಣ ಹಚ್ಚಿದ ಮೇಲೆ ಒಂದು ಒಲೆಯಲ್ಲಿ ನೀರಿಡಬೇಕು. ನೀರಿಟ್ಟು ಅದಕ್ಕೆ ಉಪ್ಪು ಪಾಡ್ಲ ಮ್ಯಾಗಿ ಒಂದು 2-3 ಮುಷ್ಟಿಯಷ್ಟು ಉಪ್ಪು. ಅಂದರೆ ನಿಮಗೆ ಆ ಬಟಾಟೆ ಬೇಯುವಾಗ ಕರೆಕ್ಟ್ ಉಪ್ಪಿನ ಅಂಶ ಅದಕ್ಕೆ ಹೀರ್ಕೊಳ್ಬೇಕು, ಅಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ನೀರು ಕುದಿಯ ಬರುವ ತನಕ ಅದನ್ನು ಬಿಸಿ ಮಾಡಿ. ನೀರು ಕುದಿ ಬರಲಿಕ್ಕೆ ಶುರು ಆದಮೇಲೆ ಕಟ್ ಮಾಡಿಟ್ಟಂಥ ಬಟಾಟೆಯನ್ನು ಸರಿ ಅದು ನೀರೆಲ್ಲ ಆರಿಸಿ ಅದಕ್ಕೆ ಹಾಕಿದರೆ ಆಯಿತು. ನೀರು ಬಿಸಿಯಾಗಿರಬೇಕು.
ಯಾವ?
ಮಲ್ಲ ಇಜ್ಜಬೆ.
ಪುನಿಕಿಡೆ ಮುಂಚಿ ಪೊಡಿ.
ಅಲ್ಲ ಒಟ್ಟಿ ಏ ಒಂದು ತೋಜಲ್ಲ ಕರೆಕ್ಟ್ ಹಾಕಲಿದ್ದು. ಕರೆಕ್ಟ್ ಸ್ವಲ್ಪ ಬೇಯಬೇಕು. ಬೆಂದ ನಂತರ ಫುಲ್ ಅಲ್ಲ, ಒಂದು ಹತ್ತಿ
ನಂಗೆ ಬಾಯಿಗೆ ಇಡ್ಲಿಕ್ಕೆ
ಪುಣಿಕಿಡ ಉಪ್ಪು.
ನೋಡಿ, ಫುಲ್ ಒಂದು ಹದ ಬೇಯಬೇಕು. ಬೆಂದ ನಂತರ ತೆಗೆದು
ಅಲ್ಲ ಅದು
ತೆಲ್ಲು ಪುನಿಕಿಡೆ ಉಪ್ಪು.
ಬೇರೆ.
ಅದನ್ನು ಬಾಯಿಗೆ ಇಡ್.
ಅಡ್ಡಡ್ಡೆ ಬರೋದು.
ಪಾಸ್ ಅಂತ ಬನ್ನಿ.
ಆ ಓಪನ್ ಪಾಡಿ.
ಹಾಂ,
ಪುನಿಕಿಡೆ ಉಪ್ಪು.
ಮತ್ತು ಇದು ಇದು ಸೌಟು ಸ್ವಲ್ಪ ದೊಡ್ಡದಿರ್ಕೊಳ್ಳಿ. ಇದು ನಮ್ಮದು ಚಿಕ್ಕ ಸೌಟು, ಅದು ಬರ್ತಾ ಇಲ್ಲ ಎಲ್ಲ ಒಮ್ಮೆಲೆ.
ದೊಡ್ಡದು ಒಳಗಡೆ ಉಂಟಂತೆ.
ಸೌಟು ಒಳಗೆ ಉಂಟು.
ಬೆಂಜಿತ್ತು ಪೋಯ್ ಬಟಾಟೆ. ಯಾ ಮನಸ್ಸು ಮಾಡ್ತಾ ಇರ್ತಾರೆ ನಮ್ಗೆ ಎತ್ತೆ ಕಾಲ್ ಮಿರ್ಚಿ ಚೂರಿಗೆ
ಇನಿ ಆವೆ ಉಂಟು.
ಏ ಕುಂಟು ಕಣಗು ಒಂದಿನ.
ಏನಕ್ಕೆ?
ಹಾಂ,
ದೃಷ್ಟಿ ಬದಲಿಸಿ ನೋಡು, ದೃಶ್ಯವೇ ಬದಲಾದೀತು. ಬಟಾಟೆ ಬದಲಿ.
ಬಟಾಟೆ.
ಮೊರನೆ ಒಂಜಿ ವಿಡಿಯೋ ಮಲ್ದಿತ್ತು.
ಕೆಳಗಡೆ ಒಂದು ಕಾಟನ್ ಬಟ್ಟೆಯನ್ನು ಹಾಕೊಂಡು ಅದ್ರ ಮೇಲೆ ಈ ನೀರು ಪಸೆ ಎಲ್ಲ ಆರುವ ತನಕ ಇದನ್ನು ಸ್ವಲ್ಪ ಈಗ ಬಿಡಿಸಿ ಹಾಕಬೇಕು.
ಏನು ಉಂದ?
ನೀರು.
ಹಾ.
ಇದನ್ನು ಒಂದೊಂದಾಗಿ ಬಿಡಿ ಬಿಡಿಯಾಗಿ ಬಿಡಿಸ್ಬೇಕು.
ಬಿಡಿ ಬಿಡಿಯಾಗಿ ಬಿಡಿಸಿ ಅದು ಕರೆಕ್ಟ್ ಅಂದರೆ ಈಗ ನೀರಿನ ಅಂಶ ಎಲ್ಲ ಹೋಗಬೇಕು. ಅಂದರೆ ಈಗ ನೆಕ್ಸ್ಟ್ ಇದನ್ನು ಎಣ್ಣೆಯಲ್ಲಿ ಹುರಿಲಿಕ್ಕೆ ಉಂಟು.
ಪೆಪೆ ಪೆಪೆ ಪೆ ಡುಮ್ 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 ಪೆಪೆ ಪೆಪೆ ಪೆ ಡುಮ್ ಡುಮ್ ಡುಮ್.
ಈ ಹೊರಗಡೆ ಮಳೆ ಬರಲಿಕ್ಕೆ ಶುರು ಆಯಿತು. ಸೊ ನಮ್ಮದು ಅಡಿಗೆ ಈಗ ಒಳಗಡೆಗೆ ಶಿಫ್ಟ್ ಆಯಿತು. ಈಗ ಅಂದರೆ ಆಗ ಅದೇ ಫ್ರೆಂಚ್ ಫ್ರೈಸನ್ನು ನಾವು ಸ್ವಲ್ಪ ಡ್ರೈ ಆಗಲಿಕ್ಕೆ ಇಟ್ಟಿರ್ತೇವೆ. ಅದು ಸಾಧಾರಣ ಒಂದು ಡ್ರೈ ಆದ ನಂತರ ಅದನ್ನು ಎಣ್ಣೆಯಲ್ಲಿ ಬಿಡಬೇಕು. ಹಾಗೆ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಅದು ಕುದಿ ಬರುವ ತನಕ ಕಾಯಬೇಕು. ಎಣ್ಣೆ ಸ್ವಲ್ಪ ಕಾದ ನಂತರ ಅದಕ್ಕೆ ಒಂದೊಂದೇ ಕಟ್ ಮಾಡಿಟ್ಟ ಬಟಾಟೆಯನ್ನು ಬಿಟ್ಟರೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ಟವನ್ನು. ಒಂದು ಎರಡೆರಡು ನಿಮಿಷ ಹುರಿಬೇಕು. ಆತು ವಸ್ತು ಉಂಟು, ಆತು ವಸ್ತು ಉಂಟು, ಕಮ್ಮಿ ಪಾಡು. ಹಾಂ, ಹೀಗೆ ಹಾಕಿ ಮ್ಯಾಗಿ. ತುಂಬ ಜೋರು ಫ್ಲೇಮಲ್ಲಿ ಇಡಬೇಡಿ ಸ್ಟವನ್ನು, ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಚೆನ್ನಾಗಿ ಒಂದು ಎರಡೆರಡು ನಿಮಿಷ ಅದನ್ನು ಹುರಿಬೇಕು.
ಈ ಫ್ರೇಮ್ ಪತ್ನಾಗ.
ಬರಡು ಅಣ್ಣ. ಈ ಇದನ್ನೆಲ್ಲ ಹುರಿದಾದ ನಂತರ ನೀವು ಮಿಕ್ಸ್ ಮಾಡಿಟ್ಟಂಥ ಖಾರದ ಪುಡಿ ಮತ್ತು ಉಪ್ಪು ಅಥವಾ ಚಾಟ್ ಮಸಾಲವನ್ನು ಇದರ ಮೇಲೆ ಹೀಗೆ ಸ್ಪ್ರಿಂಕಲ್ ಮಾಡಬೇಕು. ಅದಕ್ಕೆ ಹೀಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಸ್ವಲ್ಪ ಎಣ್ಣೆ ಎಣ್ಣೆ ಇರುವಾಗಲೇ ಹಾಗೆ ಹಾಕಿ, ಆಗ ಚೆನ್ನಾಗಿ ಹಿಡಿತದೆ ಆ ಎಣ್ಣೆಗೆ.